ಎಷ್ಟೋ ಜನ ತಮ್ಮ ಜೀವನನ ಹೈನುಗಾರಿಕೆ ಮತ್ತು ಕೃಷಿಗಾರಿಕೆಯಲ್ಲಿ ಮುಂದೆ ತಗೊಂಡು ಹೋಗ್ಬೇಕು ಅಂತ ಅನ್ಕೊಂಡಿರ್ತಾರೆ. ಬಟ್ ಅಂಥ ಜನಕ್ಕೆಲ್ಲ ನಾನು ಒಂದು ಒಳ್ಳೆ ಸೊಲ್ಯೂಷನ್ ಕೊಡ್ತೀನಿ. ಅದೇನಪ್ಪ ಅಂತಂದ್ರೆ ಬಾಹುಬಲಿ chaff cutter. ಈ ಒಂದು ಮಷಿನ್ ಬಂದ್ಬಿಟ್ಟು ಮಾರ್ಕೆಟಲ್ಲಿರುವಂಥ ಎಲ್ಲ ಚಾಫ್ ಕಟ್ಟರ್ಗಿಂತನೂ ತುಂಬ ಡಿಫ್ರೆಂಟ್ ಆಗಿದೆ. ಇದು ತುಂಬ ಬಜೆಟ್ ಫ್ರೆಂಡ್ಲಿ ಮತ್ತು ಇದು ಬಂದ್ಬಿಟ್ಟು ತುಂಬ ಸ್ಟ್ರಾಂಗ್ ಆಗಿರುವಂಥ chaff cutter. ಈ ಮಷಿನ್ಗೆ ನಾವು 2 ರೋಲನ್ನು ಕೊಟ್ಟಿರ್ತೀವಿ. ಹಾಗಾಗಿ ನೀವು ಬರೀ ಮೇವನ್ನು ಒಳಗಿಟ್ರೆ ಸಾಕು, ತನ್ನ ತಾನೇ ಒಳಗೆ ಎಳ್ಕೊಂಡು ಕಟ್ ಮಾಡಿ ಒಂದ್ ಕಡೆ ಬಿಸಾಕ್ತಾನೆ ಇರುತ್ತೆ. ಆ ಕಡೆ ಬಂದಂತ ಎಲ್ಲ ಕಟ್ಟಾಗಿರುವಂತ ಮೇವುಗಳು ಒಂದೇ ಸೈಜ್ ನಲ್ಲಿ ಕಟ್ಟಾಗಿರುತ್ತೆ. ಒಂದು ಗಂಟೆಯಲ್ಲಿ 1.5 ಟನ್ ಅಷ್ಟು ಮೇವನ್ನ ಕಟ್ ಮಾಡುತ್ತೆ. ಇದರಲ್ಲಿರುವಂತ ಮೋಟರ್ ಬಗ್ಗೆ ಹೇಳ್ತೀನಿ ಬನ್ನಿ. ಇದರಲ್ಲಿರೋ ಮೋಟರ್ನ ನಾವು ಕಾಪರ್ ವೈಂಡಿಂಗ್ ಇಂದ ಮಾಡಿರ್ತೀವಿ. ಹಾಗಾಗಿ ಸಿಂಗಲ್ ಫೇಸ್ ಅಲ್ಲಿರುವಂತ ಕರೆಂಟ್ಗಳನ್ನು ಕೂಡ ಆರಾಮಾಗಿ ವರ್ಕ್ ಮಾಡುತ್ತೆ. ಅಂದ್ರೆ ನಿಮ್ಮ ಮನೆ ಕರೆಂಟಲ್ಲಿ ಕೂಡ ಇದು ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಈ ಮಷಿನ್ ಪ್ರೈಸ್ ಬಂದ್ಬಿಟ್ಟು ಬರೀ 14,990. ಈ ಮಷಿನ್ ಡಿಸೈನ್ ಬಂದ್ಬಿಟ್ಟು ನಾವು ಯೂಸರ್ ಫ್ರೆಂಡ್ಲಿ ಆಗಿ ಮಾಡಿದೀವಿ. ಯಾಕಪ್ಪ ಅಂತಂದ್ರೆ ಇದನ್ನ ಬರೀ ದೊಡ್ಡವ್ರು ಮಾತ್ರ ಯೂಸ್ ಮಾಡೋ ತರ ಡಿಸೈನ್ ಮಾಡಿದೀವಿ. ಇನ್ನೊಂದೇನಪ್ಪ ಅಂದ್ರೆ ಇದನ್ನ ಆರಾಮಾಗಿ ದೂಕೊಂಡು ಕೂಡ ಹೋಗ್ಬೋದು. ಈ ಮಷಿನ್ ವಾಟ್ಸ್ಆಪ್ ಡೆಮೋ ನೋಡಬೇಕು ಅಥವಾ ಈ ಮಷಿನ್ ಕೊಂಡ್ಕೋಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ ಈ ಮಷಿನ್ ನ ಬುಕ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಮಷಿನ್ ಬಗ್ಗೆ ವಿಡಿಯೋ ಮಾಡಿದೀವಿ. ಆ ಮಷಿನ್ ವಿಡಿಯೋನ ನೋಡ್ಬೇಕು ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ ಮಷಿನ್ ವಿಡಿಯೋನ ನೋಡಬೇಕು ಅಂತಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡಿ.